ಮತ್ತೆ ಬಜೆಟ್ ಬಗ್ಗೆ ಪ್ರತಿಕ್ರಿಯೆ ಕೊಡುವಂಥ ಸಂದರ್ಭದಲ್ಲಿ ಸಂಸದರಂತ DkSuresh ಅವರು ಒಂದು ಮಾತನ್ನು ಹೇಳಿದ್ದಾರೆ. ರಾಜ್ಯ ಏನು ತೆರಿಗೆಯನ್ನು ಕೊಡ್ತಿದೆ ಅದರ ಪಾಲು ನಮಗೆ ಬಹಳ ಕಡಿಮೆ ಸಿಗ್ತಾ ಇದೆ. ಬಹುತೇಕ ದಕ್ಷಿಣ ಭಾರತದ ರಾಜ್ಯಗಳಿಗೆ ಬಹಳಷ್ಟು ಕಡಿಮೆ ಪಾಲು ಸಿಗ್ತಾ ಇದೆ. ಬರೀ ಹಿಂದಿ ರಾಜ್ಯಗಳಿಗೆ ಇಲ್ಲಿನ ಸವಲತ್ತುಗಳನ್ನ ತೆಗೆದುಕೊಂಡೋಗಲ್ಲಿ ಕೊಡಲಾಗ್ತಿದೆ, ನಮಗೇನೂ ಸಿಗ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾವು ಪ್ರತ್ಯೇಕ ರಾಷ್ಟ್ರದ ಕೂಗನ್ನು ಕೂಡ ಎತ್ತಬೇಕಾಗತ್ತೆ ಅಂತ ಅನಿವಾರ್ಯತೆ ಸೃಷ್ಟಿ ಆಗ್ತಿದೆ ಈ ಸರ್ಕಾರದಲ್ಲಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಗೌರವಾನ್ವಿತ ಪ್ರಧಾನಮಂತ್ರಿಗಳು ಒಕ್ಕೂಟದ ವ್ಯವಸ್ಥೆಗೆ ಅದು ಅಭಿವೃದ್ಧಿ ಇರ್ಬೋದು, ಜಿ ಎಸ್ ಟಿ ಮುಖಾಂತರ ಸೆಂಟ್ರಲೈಸ್ ಸಿಸ್ಟಮಿಂದ ರಾಜ್ಯದ ಅಭಿವೃದ್ಧಿ ಕೊಡುವಂಥ ಹಣಕಾಸಿನ ಸಹಕಾರ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇದನ್ನು ನೂರಾರು ಬಾರಿ ಇದನ್ನು ಸಮಯ ಸಂದರ್ಭಗಳು ಬಂದಾಗ ನಮ್ಮ ವಿತ್ತ ಸಚಿವರು ಸಾಕಷ್ಟು ಬಾರಿ ಇದನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕೇವಲ ಇದು ಒಂದು ಈ ಒಂದು ಮಧ್ಯಂತರ ಬಜೆಟ್ ಆಗಿರಿಂದ ಇದರಲ್ಲಿ ಇಡೀ ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅನ್ನೋಕ್ಕೆ ಅರ್ಥ ಇಲ್ಲ. ಇದು ಸುಮ್ಮನೆ ಒಂದು ರಾಜಕೀಯ ಪೊಲಿಟಿಕಲ್ ಒಂದು Statement ಅಂತ ಅಂತ ಅನ್ಸ ಅನ್ಸುತ್ತೆ ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೂ ಕೂಡ ನಿಜಸ್ಥಿತಿ ಇಲ್ಲ. ಇದರಲ್ಲಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಬಡ್ಡಿ ರಹಿತವಾಗಿ ಸುಮಾರು ಎಪ್ಪತ್ತಾರು ಸಾವಿರ ಕೋಟಿ ಹಣವನ್ನು
ಸುಬ್ರಾಯ ಏಲಕ್ಕಿ ಕೃಷಿ ಮಾಡಿ ಎಕರೆಗೆ ಮೂರು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಬೇರೆ ಬೇರೆ ರಾಜ್ಯಗಳಿಗೆ ಕೊಡಲಿಕ್ಕೂ ಕೂಡ ಇದರಲ್ಲಿ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಇದು ಯಾವುದು ಕೂಡ ಸತ್ಯ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಮತ್ತೆ ಮತ್ತೆ ಬಜೆಟ್ ಬಗ್ಗೆ ಪ್ರತಿಕ್ರಿಯೆ ಕೊಡುವಂಥ ಸಂದರ್ಭದಲ್ಲಿ ಸಂಸದರಂತ DkSuresh ಅವರು ಒಂದು ಮಾತನ್ನು ಹೇಳಿದ್ದಾರೆ. ರಾಜ್ಯ ಏನು ತೆರಿಗೆಯನ್ನು ಕೊಡ್ತಿದೆ ಅದರ ಪಾಲು ನಮಗೆ ಬಹಳ ಕಡಿಮೆ ಸಿಗ್ತಾ ಇದೆ. ಬಹುತೇಕ ದಕ್ಷಿಣ ಭಾರತದ ರಾಜ್ಯಗಳಿಗೆ ಬಹಳಷ್ಟು ಕಡಿಮೆ ಪಾಲು ಸಿಗ್ತಾ ಇದೆ. ಬರೀ ಹಿಂದಿ ರಾಜ್ಯಗಳಿಗೆ ಇಲ್ಲಿನ ಸವಲತ್ತುಗಳನ್ನ ತೆಗೆದುಕೊಂಡೋಗಲ್ಲಿ ಕೊಡಲಾಗ್ತಿದೆ, ನಮಗೇನೂ ಸಿಗ್ತಾ ಇಲ್ಲ. ಇದೇ ರೀತಿ ಮುಂದುವರೆದ್ರೆ ನಾವು ಪ್ರತ್ಯೇಕ ರಾಷ್ಟ್ರದ ಕೂಗನ್ನು ಕೂಡ ಎತ್ತಬೇಕಾಗತ್ತೆ ಅಂತ ಅನಿವಾರ್ಯತೆ ಸೃಷ್ಟಿ ಆಗ್ತಿದೆ ಈ ಸರ್ಕಾರದಲ್ಲಿ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ.
ಗೌರವಾನ್ವಿತ ಪ್ರಧಾನಮಂತ್ರಿಗಳು ಒಕ್ಕೂಟದ ವ್ಯವಸ್ಥೆಗೆ ಅದು ಅಭಿವೃದ್ಧಿ ಇರ್ಬೋದು, ಜಿ ಎಸ್ ಟಿ ಮುಖಾಂತರ ಸೆಂಟ್ರಲೈಸ್ ಸಿಸ್ಟಮಿಂದ ರಾಜ್ಯದ ಅಭಿವೃದ್ಧಿ ಕೊಡುವಂಥ ಹಣಕಾಸಿನ ಸಹಕಾರ ಇರ್ಬೋದು, ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಮತ್ತು ಇದನ್ನು ನೂರಾರು ಬಾರಿ ಇದನ್ನು ಸಮಯ ಸಂದರ್ಭಗಳು ಬಂದಾಗ ನಮ್ಮ ವಿತ್ತ ಸಚಿವರು ಸಾಕಷ್ಟು ಬಾರಿ ಇದನ್ನು ಹೇಳುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಕೇವಲ ಇದು ಒಂದು ಈ ಒಂದು ಮಧ್ಯಂತರ ಬಜೆಟ್ ಆಗಿರಿಂದ ಇದರಲ್ಲಿ ಇಡೀ ದಕ್ಷಿಣ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅನ್ನೋಕ್ಕೆ ಅರ್ಥ ಇಲ್ಲ. ಇದು ಸುಮ್ಮನೆ ಒಂದು ರಾಜಕೀಯ ಪೊಲಿಟಿಕಲ್ ಒಂದು Statement ಅಂತ ಅಂತ ಅನ್ಸ ಅನ್ಸುತ್ತೆ ಬಿಟ್ಟರೆ ಬೇರೆ ಇದರಲ್ಲಿ ಯಾವುದೂ ಕೂಡ ನಿಜಸ್ಥಿತಿ ಇಲ್ಲ. ಇದರಲ್ಲಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ, ಬಡ್ಡಿ ರಹಿತವಾಗಿ ಸುಮಾರು ಎಪ್ಪತ್ತಾರು ಸಾವಿರ ಕೋಟಿ ಹಣವನ್ನು ಬೇರೆ ಬೇರೆ ರಾಜ್ಯಗಳಿಗೆ ಕೊಡಲಿಕ್ಕೂ ಕೂಡ ಇದರಲ್ಲಿ ಬಜೆಟ್ನಲ್ಲಿ ಘೋಷಣೆಯನ್ನು ಮಾಡಿದ್ದಾರೆ. ಹಾಗೆ ಇದು ಯಾವುದು ಕೂಡ ಸತ್ಯ ಇಲ್ಲ ಅಂತ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಮತ್ತೆ.